ನಾನು ನಿನ್ ಬಗ್ಗೆ ಮಾತಾಡೋದು.
ನಾನ್ ಬೇಕಾದ್ರೆ ನೇಣು ಹಾಕೊಂಡ್ಬಿಡ್ತೀನಿ ಕೋಲಾರ ಸಿಕ್ಕಿದಾಗ. ಕೊತ್ತೂರು ಕೊತ್ತೂರು ಹತ್ರ ಓಟ್ ಕೇಳೋದಿಲ್ಲ.
ಯಾವ ಚುನಾವಣೆಗಳಲ್ಲೂ ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡಿಲ್ಲ. ಎಕ್ಸೆಪ್ಟ್ ಕೆ ಜಿ ಎಫ್ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡಿದ್ಬಿಟ್ರೆ ಉಳಿಕೆ ಯಾವ ಚುನಾವಣೆಯಲ್ಲಿ ಯಾವ ಕ್ಷೇತ್ರದಲ್ಲೂ ಕಾಂಗ್ರೆಸ್ ಪಕ್ಷದ ಪರವಾಗಿ ಅವ್ರು ಕೆಲಸ ಮಾಡಿಲ್ಲ. ಅವರ ನೇರವಾಗಿ ಜನತಾದಳದ ಪರವಾಗಿ ಕೆಲಸ ಮಾಡಿದ್ರು. ಸರ್, ಈಗ ಒಬ್ಬ ವ್ಯಕ್ತಿಯ ಬಗ್ಗೆ ನೀವು ಅಷ್ಟೆಲ್ಲ ಪದೇ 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 ಕೇಳೋ ಅಗತ್ಯ ಇಲ್ಲ. ಹೇಳೋದು ಕೇಳಿ, ದಯಮಾಡಿ ಇಲ್ಲಿ ಕೇಳೋದು ಕೇಳಿ. ಎರಡು ಸಾವಿರದ ಇಪ್ಪತ್ತರಲ್ಲಿ ಎಮ್ ಎಲ್ ಸಿ ಚುನಾವಣೆ ಆಯಿತು, ಇಪ್ಪತ್ತ್ಮೂರರಲ್ಲಿ ಅಸೆಂಬ್ಲಿ ಚುನಾವಣೆ ಆಯಿತು, ಇಪ್ಪತ್ತ್ನಾಲ್ಕರಲ್ಲಿ ಪಾರ್ಲಿಮೆಂಟ್ ಚುನಾವಣೆ ಆಯಿತು. ಯಾವ ಚುನಾವಣೆಗಳಲ್ಲೂ ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡಿಲ್ಲ. ಎಕ್ಸೆಪ್ಟ್ ಕೆ ಜಿ ಎಫ್ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡಿದ್ಬಿಟ್ರೆ ಉಳಿಕೆ ಯಾವ ಚುನಾವಣೆಯಲ್ಲಿ ಯಾವ ಕ್ಷೇತ್ರದಲ್ಲೂ ಕಾಂಗ್ರೆಸ್ ಪಕ್ಷದ ಪರವಾಗಿ ಅವ್ರು ಕೆಲಸ ಮಾಡಿಲ್ಲ. ಅವರ ನೇರವಾಗಿ ಜನತಾದಳದ ಪರವಾಗಿ ಕೆಲಸ ಮಾಡಿದ್ರು.
ಶ್ರೀನಿವಾಸಪುರದಲ್ಲಿ ಅದೇ ಮಾಡಿದ್ರು ಸರ್.
ನಾನು ಈ ಅಗತ್ಯ ಈಗ ದಯವಿಟ್ಟು ಅರ್ಥ ಹಾಂ ಹಾಂ
ಸರ್, ಶ್ರೀನಿವಾಸಪುರದಲ್ಲಿ ಮೊನ್ನೆ ಎಲೆಕ್ಷನ್ ಅಲ್ಲೂ ಅವರು ಜೆ ಡಿ ಎಸ್ ಮಾಡಿದ್ದಾರೆ.
ನೋಡ್ರಿ, ಅವ್ರು ಎಲ್ಲೂ ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡಿಲ್ಲ ಅಂತ ಹೇಳಿದ್ಮೇಲೆ ಪದೇ ನೀವು ಸ್ಪೆಸಿಫಿಕ್ ಆಗಿ ಶ್ರೀನಿವಾಸಪುರ ಕೇಳ್ತೀರಿ.
ಪರ್ಟಿಕ್ಯುಲರ್ ಆಗಿ ಶ್ರೀನಿವಾಸಪುರದ ಹೇಳ್ತಾರೆ ಸರ್, ನಾವು ಮಾಡಿದೀವಿ.
ಇಲ್ಲಿ ಇಲ್ಲಿ ಒಂದೇ ಇಲ್ಲಿ ಇಲ್ಲಿ ಒಂದು ನಿಮಿಷ ಒಂದು ನಿಮಿಷ ಕೇಳಿ ದಯವಿಟ್ಟು. ಎಲ್ಲ ಒಂದು ಸೈಲೆಂಟ್ ಇರಪ್ಪ ಸ್ವಲ್ಪ. ಹಿಂಗೆ ಕೇಳಿಸ್ಕೊನಿ ಈಗ.
ಅಲ್ಲ, ಅಲ್ಲಿ ಮೈಕ್ ಹತ್ರ.
ಬಂದೆ ಅಣ್ಣ, ಈಗಲೂ ಬಂದೆ, ಈಗಲೂ.
ಇಲ್ಲ, ಬೇಡ ಬಿಡು, ಏನ್ ಮಾಡ್ತಾರೆ ಇಲ್ಲ. ತಮ್ಕ ವೆಂಕಟೇಶ್ ಹತ್ರ ಹೋಗಿದ್ದಂತಲ್ಲ ಕಾಂಗ್ರೆಸ್ಗೆ ಮಾಡೋಣ ಅಂತ ಹೇಳೋದಕ್ಕೆ.
ಏನ?
ತಮ್ಕ ವೆಂಕಟೇಶ್ ಹತ್ರ ಹೋಗಿದ್ರೆ ಕಾಂಗ್ರೆಸ್ಗೆ ಮಾಡೋಣ ಅನ್ಕೊಂಡು.
ಯಾರಣ್ಣ ಹೇಳದ್ ನಿನ್ ಕಣ, ನೀನ್ ಏನು ನೀನು?
ನಮ್ಮ ನಮ್ ದಯಾನಂದ್ ಹೇಳ್ದಂತೆ ಎಲ್ಲ ಕಾಂಗ್ರೆಸ್ಗೆ ಮಾಡಪ್ಪ ಅಂತ ಹೇಳಿ.
ಹಾ, ಅಣ್ಣಗೆ ಹೇಳ್ದೆ, ನನ್ ಕೇಳ್ದೆ. ನಿನ್ ಬಗ್ಗೆನೂ ಮಾತಾಡ್ದೆ.
ಅಲ್ಲ ರೀ, ನಮ್ಮ ಹತ್ರ ಏನಕ್ಕೆ ಬರ್ತೀರಿ ನೀವು? ನಮ್ ಕತ್ಕೊಯ್ದವ್ರ ಜೊತೆ ನೀವು ಹೋಗ್ತೀರ, ನಮ್ಮ ಹತ್ರ ಏನಕ್ಕೆ ಬರ್ತೀರಿ ನೀವು?
ದೇವ್ರೇ, ನೀನು ಅನ್ಯತಾ ಭಾವಿಸ್ಬೇಡ. ನಾನ್ ದಯಾನಂದ ನಿನ್ಗೆ ಏನೇನ್ ಮಾತಾಡಿದ್ದೀನೋ ಅಲ್ಲ, ಅರ್ಥ ಮಾಡ್ಕೊ ನೀನು, ನಿನ್ನ ಭಾವಕರಾಗ್ಬೇಡ.
ಅಲ್ಲ, ಒಂದ್ ನಿಮಿಷ.
ನಾನೇನ್ ಹೇಳೋಣ.
ಒಂದ್ ನಿಮಿಷ ಕೇಳಿ. ನಿಮ್ ಕಷ್ಟ ಕಾಲದಲ್ಲಿ ನಾವಾಗಿದ್ರೆ ನಮ್ ಜೊತೆ ಗಟ್ಟಿಯಾಗಿ ನಿಲ್ತೀರಿ, ನಮ್ ನಮ್ ಕತ್ಕೊಯ್ದವ್ರ ವಿರುದ್ಧವಾಗಿರ್ತೀರಿ. ಇಲ್ಲಪ್ಪ, ನಾವ್ ಹಂಗೆ ಅನ್ನಂಗಿದ್ರೆ ಹೋಗ್ರಿ ಅಷ್ಟೇ.
ಅಣ್ಣ, ಈಗ ನಾನ್ ನಿನ್ಗೇನು ನಾನ್ ಸಮಾಧಾನವಾಗಿ ಒಂದ್ ವಿಚಾರ ಹೇಳ್ತೀನಿ. ನಾನ್ ನಿನ್ನ ಕಾದು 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 ನಾನು ನಾನ್ ನಿನ್ಗೇನು ಮೋಸನೂ ಮಾಡಿಲ್ಲ, ಮೋಸ ಮಾಡಕ್ ಹೋಗೋದಿಲ್ಲ. ನಾನ್ ಇವ ದಯಾನಂದ ಅಣ್ಣನ್ಗೂ ಮಾತಾಡಿದ್ನಿ, ಅಣ್ಣ ನಾವೆಲ್ಲ ಒಟ್ಟಾಗಿ ಯಜಮಾನ್ ಜೊತೆಗೆ ಇರೋಣ, ಕೆಲಸ ಮಾಡೋಣ ಅಂತೇಳಿ. ಆಮೇಲೆ ಆಯಪ್ಪನು ಬೇರೆ ಬೇರೆ ಆಯಾಮಗಳು ಹೇಳಿದ್ನು, ನಾನ್ ನಿನ್ ಬಗ್ಗೆನೂ ಮಾತಾಡಿದ್ದು.
ನಾನ್ ಬೇಕಾದ್ರೆ ನೇಣು ಹಾಕೊಂಡ್ಬಿಡ್ತೀನಿ ಕೋಲಾರ ಸಿಕ್ಕಿದಾಗ. ಕೊತ್ತೂರು ಕೊತ್ತೂರು ಹತ್ರ ಓಟ್ ಕೇಳೋದಿಲ್ಲ. ಯಾಕಂದ್ರೆ ನಮ್ಮನ್ನ ಎಂ ಎಲ್ ಸಿ ಎಲೆಕ್ಷನ್ ಅಲ್ಲಿ ತೊಂದರೆ ಕೊಟ್ಟು ಮೋಸ ಮಾಡಿದ್ದ ಅವನೇ. ನಡಿಬೇಕು ಇವತ್ತು ನಡೆಸಿರೋದು ಅವನೇ.
ಹ್ಮ್ ಹ್ಮ್ ಹ್ಮ್
ಅವನಿಂದ ಇಬ್ರು ಕೆಟ್ಟ ಅಂತ ಅವ್ರ ಜೊತೆ ನೀವು ಹೋಗ್ತೀವಿ ಅನ್ನಂಗಿದ್ರೆ ನಾವೇನ್ ಮಾಡಕ್ಕಾಗ್ತದೆ?
ಅಣ್ಣ, ಇವೆಲ್ಲ ನಮ್ಗೆ ಇವೆಲ್ಲ ನಮಗ ಗೊತ್ತೇ ಇಲ್ಲ.
ನೋಡಪ್ಪ, ನಾನ್ ಹೇಳೋದ್ ಕೇಳು.
ಇರೋ ಮಾತು.
ನೀವು ಹೋಗೋಗಿದ್ರೆ ಹೋಗ್ರಿ, ನಮ್ದೇನ್ ಅಭ್ಯಂತರ ಏನಿಲ್ಲ.
ಹ್ಮ್.
ನಾನು ಬೆಳಗ್ಗೆ ನಿಂಗೆ ಸಿಗ್ತೀನಿ ನೋಡು ಹಂಗಾದ್ರೆ.
ನಮ್ದೇನ್ ಅಭ್ಯಂತರ ಏನಿಲ್ಲ. ಅಲ್ಲ, ಸಿಗೋದಲ್ಲಪ್ಪ, ಹೋಗೋಗಿದ್ರೆ ನಮ್ಗೆ ಸಿಗೋದೇ ಬೇಡ, ನೀನ್ ಅವ್ರ ಜೊತೆ ಹೋಗಿದ್ರೆ.
ಅಯ್ಯ, ನೀನ್ ಬೆಳಿಗ್ಗೆ ಸಿಕ್ಕಿ ಮಾತಾಡಿ ಹೋಗ್ತೀನಿ ಬಿಡು. ನಾನು ಹೋಗಂಗಿದ್ರೆ ಹೋಗ್ತೀನಿ, ಇಲ್ಲ ಇರ್ತೀನಿ. ನಿನ್ಗೆ ಯಾಕೆ ನಿಂಗೆ ಹೋದೆ? ಒಳ್ಳೆ ನೀನು.
ನೋಡಿ, ಇದು ನಮ್ಮ ನಗರಸಭೆ ಮಾಜಿ ಅಧ್ಯಕ್ಷರು ಅಫ್ರೋಜ್ ಜೊತೆ ನಡೆದಂಥ ಕಾನ್ವರ್ಸೇಷನ್. ಅಸೆಂಬ್ಲಿ ಚುನಾವಣೆಯಾಗಿ ಎರಡು ವರ್ಷ ಕಳೆದಿದೆ. ಯಾವತ್ತೂ ಕೂಡ ಇಷ್ಟೆಲ್ಲ ದಾಖಲೆ ಇದ್ರೂ ಕೂಡ ಅವ್ರ ಬಗ್ಗೆ ನಾವೆಲ್ಲಿ ಆರೋಪ ಮಾಡಿದ್ದಾಗಲಿ ಅಥವಾ ಅವ್ರ ಮೇಲೆ ಪಕ್ಷದಲ್ಲಿ ದೂರು ಕೊಟ್ಟಿದ್ದಾಗಲಿ ಬಿಟ್ಬಿಟ್ವಿ, ನಾವು ನೆಗ್ಲೆಕ್ಟ್ ಮಾಡಿಬಿಟ್ವಿ. ಜನ ನಮಗೆ ಗೌರವಿಸಿದ್ದಾರೆ, ಜನ ತೀರ್ಪು ಕೊಟ್ಟಿದ್ದಾರೆ ನಮ್ಮ ಪರವಾಗಿ. ಈ ಥರ ವಿಚಾರಗಳನ್ನು ನಾವು ನೆಗ್ಲೆಕ್ಟ್ ಮಾಡ್ಕೊಂಡು ಹೋಗೋಣ ಅಂತ ಬಿಟ್ವಿ. ನೀವು ಪದೇ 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 ಕೇಳ್ತಿದ್ರೆ ನಾವು ಇನ್ನೇನು ಹೇಳ್ಬೇಕು ಹೇಳಿ? ಅಲ್ಲ, ಕೋಲಾರದಲ್ಲಿ P L D bank election ಆಯಿತು, ಜೆ ಡಿ ಎಸ್ ಜೊತೆಗೆ ಮಾಡಿದ್ರು. ಕೋಲಾರದಲ್ಲಿ T A P C M S election ಆಯಿತು, ಜೆ ಡಿ ಎಸ್ನವ್ರ ಜೊತೆಗೆ ಮಾಡಿದ್ರು. ಬಹಿರಂಗವಾಗಿ ಜೆ ಡಿ ಎಸ್ ಜೊತೆಗೆ ಗುರುತಿಸ್ಕೊಂಡಿದ್ದಾರೆ.
ಇವಾಗ ಏನಾದ್ರು ಪಕ್ಷಕ್ಕೆ ದೂರು ಕೊಡ್ತೀರಾ ಸರ್?
ಇಲ್ಲ, ಕೊಡೋದಿಲ್ಲ,
ಕೊಡ್ಲೇಬೇಕಲ್ಲ,
ಅಗತ್ಯ ಇಲ್ಲ ಬಿಡಿ. ಅವ್ರು ನಮ್ಮ ಪಕ್ಷದಲ್ಲೇ ಇಲ್ಲ ಅಂತ ನಾವು ತೀರ್ಮಾನ ಅಲ್ಲ, ನಮ್ಮ ಪಕ್ಷದಲ್ಲೇ ಇಲ್ಲ ಅಂತ ನಮ್ಮ ತೀರ್ಮಾನ ಅಂತ ನಾವು ಹೇಳ್ತಿದೀವಲ್ಲ.
ಪಕ್ಷದಿಂದ ಉಚ್ಚಾಟನೆ ಮಾಡ್ಬೇಕಾಗಿತ್ತು.
ಈಗ ಅವ್ರ ಜೊತೆ ನಿಮ್ಮ ಪಕ್ಷದವ್ರು ಹೋದ್ರೆ ಸರ್,
ಈಗ ಎಲ್ಲದಕ್ಕೂ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ವ್ಯವಸ್ಥೆ ಇದೆ. ನಮ್ಮಲ್ಲಿ ಹೈಕಮಾಂಡ್ ಅಂತ ಇರ್ತದೆ. ರಾಜ್ಯದ ಮಟ್ಟಿಗೆ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು, ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಹೈಕಮಾಂಡು. ಈ Kolar Chikkaballapur D C C ಬ್ಯಾಂಕಿಗೆ ಸಂಬಂಧಪಟ್ಟಂಗೆ ಅವರು ಎಲ್ಲ ಮಾಹಿತಿಗಳನ್ನು ಕಾಲ ಕಾಲಕ್ಕೆ ನಮ್ಮಿಬ್ಬರು ಎರಡೂ ಜಿಲ್ಲಾ ಮಂತ್ರಿಗಳಿಂದ ವರದಿ ತೆಗೆದುಕೊಂಡಿರ್ತಾರೆ. ನಮ್ಮ ಎರಡೂ ಜಿಲ್ಲೆಯ ಜಿಲ್ಲಾ ಮಂತ್ರಿಗಳ ಜೊತೆಗೆ ಹಿರಿಯ ನಾಯಕರು ರಮೇಶ್ ಕುಮಾರ್ ಅವರಿದ್ದಾರೆ, ನಜೀರ್ ಅಹಮದ್ ಇದ್ದಾರೆ, ಎಲ್ಲ ಶಾಸಕರಿದ್ದಾರೆ, ಮಾಜಿ ಶಾಸಕರಿದ್ದಾರೆ. ಅವರೆಲ್ಲ ಕೂತು ಚರ್ಚೆ ಮಾಡಿ ತೀರ್ಮಾನ ಮಾಡ್ತಾರೆ.
ವಿರುದ್ಧ ತನಿಖೆನೇ ಆಗ್ತಾ ಇಲ್ಲ ಅಂತ ಈಗ ತಮ್ಮ ಪ್ರಭಾವ ಬ ವರ್ಕ್ ಆಗ್ತಾ ಇಲ್ಲ.
ಸರ್, ಈಗ ಕದ್ದು ಮುಚ್ಚಿ ಮಾತಾಡೋದು ಬೇಡ. ಇವತ್ತು ಅಲ್ಲಿ ಪೆಂಡಾಲ್ ಹಾಕಿದ್ರು, ಅಲ್ಲಿ ಕ್ಯಾಂಡಿಡೇಟ್ಸ್ದು ಒಂದು ಫ್ಲೆಕ್ಸ್ ಹಾಕಿದ್ರು. ಆ ಕಡೆ ಪೆಂಡಾಲಲ್ಲೂ ಹಾಕಿದ್ರು, ಈ ಕಡೆ ಲೆಫ್ಟಲ್ಲೂ ಹಾಕಿದ್ರು. ಆ ಕ್ಯಾಂಡಿಡೇಟ್ಸ್ ಲಿಸ್ಟನ್ನು ನಿಮಗೆ ನಿಮಗೆಲ್ಲ ನಿಮ್ಮ ಹತ್ರನೂ ಮಾಹಿತಿ ಇರುತ್ತೆ, ನನ್ನ ಹತ್ರನೂ ಮಾಹಿತಿ ಇದೆ. ಅದರಲ್ಲಿ ಗೋವಿಂದಗೌಡರ ಹೆಸರು ಇತ್ತು. ಉಳಿದಂಥ ಎಲ್ಲ ಕ್ಯಾಂಡಿಡೇಟ್ಸು ಕೂಡ ಅಲ್ಲಿ ಜೆ ಡಿ ಎಸ್ ಕ್ಯಾಂಡಿಡೇಟ್ಸ್ ಇದ್ದಿದ್ದು. ಚಿಂತಾಮಣಿಯ ಚಂದ್ರಾರೆಡ್ಡಿ, ಆಮೇಲೆ ಬಂಗ ಇದು ಯಾವುದು ಇದು ನಮ್ಮ ಮುಳಬಾಗಲ್ ಕ್ಯಾಂಡಿಡೇಟು, ಆಮೇಲೆ ಗೋವಿಂದಗೌಡ, ಈ ಥರ ಎಲ್ಲ ಕ್ಯಾಂಡಿಡೇಟ್ಸ್ ಇದ್ರು. ಜನತಾದಳದವ್ರ ಜೊತೆಗೆ ಅವ್ರ ಬ್ಯಾನರ್ ಇತ್ತು. ಅದಕ್ಕೆ ನೀವು ಕೇಳಬೇಕು ಅವ್ರು ಯಾವ ಪಾರ್ಟಿ ಅಂತ.
ಅಲ್ಲ ಸರ್, ನಿಮ್ಮ ಪಾರ್ಟಿ ಇಲ್ಲ ಅಂತ ನೀವು ಹೇಳ್ತೀರಾ, ಬಟ್ ಅವ್ರು ನಿಮಗಿಂತ ಈಗ ತನಿಖೆನಲ್ಲಿ ಅವರು ತನಿಖೆನೇ ಆಗ್ತಾ ಇಲ್ಲ ಅವ್ರ ವಿರುದ್ಧ. ನಿಮ್ಮ ಸರ್ಕಾರ ಇದೆ, ನಿಮ್ಮ
ಅಲ್ಲ, ನಮ್ಮ ಸರ್ಕಾರ ಇರಲಿ, ಯಾರ ಸರ್ಕಾರ ಇರಲಿ, ತನಿಖಾ ಸಂಸ್ಥೆ ಅದು ಸ್ವಾತಂತ್ರ್ಯ ಸಂಸ್ಥೆ, ಅದು ಅಟಾನಮಸ್ ಬಾಡಿ.
ಸಾರ್ವಜನಿಕವಾಗಿ ಚರ್ಚೆ ಆಗ್ತಾ ಇರೋದು ಕಾಂಗ್ರೆಸ್ಸಲ್ಲಿ ಓಲ್ಡ್ ಇದೆ ಬೆಲಳಿ ಗೋವಿಂದ ಗೌಡ್ರಿಗೆ ಅಂತ ಒಂದು ಚರ್ಚೆ.
ಅಲ್ಲಲ್ಲ, ಹೇಳೋದು ದಯಮಾಡಿ ಕೇಳಿ. ಅಲ್ಲಲ್ಲ, ಹೇಳೋದು ಕೇಳಿ. ಒಂದು ತನಿಖಾ ಸಂಸ್ಥೆ ಅದು ಸ್ವತಂತ್ರವಾಗಿ ಕೆಲಸ ನಿರ್ವಹಿಸ್ತದೆ. ಈಗ ಅದರಲ್ಲಿ ಸರ್ ಅವ್ರು ಯಾವುದೇ ಪಕ್ಷದವರಿರಲಿ, ಯಾರಾದರೂ ದೂರು ಕೊಟ್ಟಾಗ ತಳಗವಾರ ಪ್ರತಾಪ್ ಅಂತೇಳಿ, ಚಿಂತಾಮಣಿ ತಾಲೂಕು ತಳಗವಾರ ಪ್ರತಾಪ್ ಅಂತೇಳಿ ಬಿ ಜೆ ಪಿ ಮುಖಂಡರು, ಅವ್ರ ದೂರಿನ ಮೇಲೆ ಎಫ್ ಐ ಆರ್ ಆಗಿ ಬಂದಿರೋಂಥದ್ದು. ಬ್ಯಾಲಳ್ಳಿ ಗೋವಿಂದಗೌಡರು ಕಾಂಗ್ರೆಸ್ ಅಲ್ಲ ಅಂತೇಳಿ ನನ್ನೆ ಮೊನ್ನೆ ನಾನು ಓಂಕಾರ ಮೂರ್ತಿಯವ್ರು ಕೇಳಿದಾಗ ಹೇಳಿದ್ದೆ, ಅವ್ರ ಪತ್ರಿಕೆಗಳಲ್ಲಿ ಭಾಳ ಸ್ಪಷ್ಟವಾಗಿ ಬಂದಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವರನ್ನು ಕಾಂಗ್ರೆಸ್ಸಿಗೆ ಸೇರಿಸ್ಕೊಂಡಿದ್ದು ನಿಜ. ಅವತ್ತು ನಾನು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿದ್ದೆ. ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷ ಚುನಾವಣೆ ದಿವಸ ಇದೇ ಬ್ಯಾಟಣ್ಣವರು ಅದಕ್ಕೆ ಸಾಕ್ಷಿ, ಅವರ ಮುಖಂಡತ್ವದಲ್ಲೇ ಅವರನ್ನು ಸೇರಿಸ್ಕೊಂಡಿದ್ದ ಅವತ್ತು. ಅದಾದಮೇಲೆ ಇಲ್ಲಿವರೆಗೂ ಕೂಡ ಅವ್ರು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸ್ಕೊಂಡಿದ್ದಾದಮೇಲೆ ಡಿ ಸಿ ಸಿ ಬ್ಯಾಂಕ್ ಪಕ್ಕದಲ್ಲೇ ಕಾಂಗ್ರೆಸ್ ಆಫೀಸ್ ಇದೆ. ಸುಮಾರು ಹತ್ತು ವರ್ಷಗಳಿಂದ ನೂರಾರು ಸಭೆಗಳಾಗಿದ್ದಾವೆ, ನೂರಾರು ಸಭೆಗಳಾಗಿದ್ದಾವೆ, ಜಿಲ್ಲಾ ಮಟ್ಟದ ಸಭೆಗಳಾಗಿದ್ದಾವೆ, ರಾಜ್ಯ ಮಟ್ಟದ ನಾಯಕರುಗಳು ಬಂದಿದ್ದಾರೆ, ಮತ್ತು ಕೇಂದ್ರದ ನಾಯಕರು ಕೂಡ ಕಾಂಗ್ರೆಸ್ ಆಫೀಸ್ ಬಂದೋಗಿದ್ದಾರೆ. ಒಂದೇ ಒಂದು ದಿವಸ ಕಾಂಗ್ರೆಸ್ ಆಫೀಸ್ ಬಂದಿಲ್ಲ, ಒಂದು ದಿವಸ ಕಾಂಗ್ರೆಸ್ ಆಫೀಸ್ ಬಂದಿಲ್ಲ. ಅವರು ಸದಸ್ಯತ್ವವನ್ನು ತೆಗೆದುಕೊಂಡಿರಲಿಲ್ಲ, ಸದಸ್ಯತ್ವವನ್ನು ತೆಗೆದುಕೊಂಡಿಲ್ಲ. ಎರಡು ಸಾವಿರದ ಇಪ್ಪತ್ತರಲ್ಲಿ ನಾವು ಎಮ್ ಎಲ್ ಸಿ ಚುನಾವಣೆಗೆ ನಿಂತಾಗ ಅವರು ನಾನಿಬ್ಬರು ಆಕಾಂಕ್ಷಿಗಳಾಗಿದ್ವಿ. ಅವತ್ತು ಆ ಸ ಅರ್ಜಿ ಹಾಕಬೇಕಾದ್ರೆ ಕಾಂಗ್ರೆಸ್ನ ಮೆಂಬರ್ಶಿಪ್ ಇರಬೇಕಿತ್ತು. ಅವತ್ತು ಅವ್ರಿಗೆ ಇದೇ ವೆಂಕಟಪತಿ ಅವ್ರನ್ನ ಕರ್ಕೊಂಡು ಒಂದು ಬುಕ್ ತರಿಸ್ಕೊಂಡು, ಏನು ಮೆಂಬರ್ಶಿಪ್ ಬುಕ್ ತರಿಸ್ಕೊಂಡು ಅವತ್ತು ಸದಸ್ಯತ್ವ ಕೊಟ್ವಿ. ಅದಾದಮೇಲೆ ಆದರೂ ಕೂಡ ಅವರು ಕಾಂಗ್ರೆಸ್ಸಿನ ಸದಸ್ಯತ್ವ ಆದಮೇಲೆ ಕೂಡ ಕಾಂಗ್ರೆಸ್ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಿಲ್ಲ. ಇನ್ನು ಉಳ್ದಂಗೆ ನೀವು ಹೇಳ್ಬೇಕು ಏನಾನಿದ್ರೆ.
ರೇಣುಕಾಚಾರ್ಯ ಆರೋಪಣದಲ್ಲಿ.